ಜಿಲ್ಲಾ ಪಂಚಾಯತ್ ಕಲಬುರಗಿ, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಕಲಬುರಗಿ ದಕ್ಷಿಣ ವಲಯ ವತಿಯಿಂದ 2025-26ನೇ ಸಾಲಿನ ಪ್ರಾಥಮಿಕ ಪ್ರೌಢಶಾಲೆಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭ ಶ್ರೀ ಚಂದ್ರಶೇಖರ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಿತು.
ಸಂಚಲನವನ್ನು ಶ್ರೀ ಮಲ್ಲಿಕಾರ್ಜುನ್ ಮಾತ್ನೂರ್ ಸರ್, ಅದೇ ರೀತಿಯಾಗಿ ವಾದ್ಯ ಮೇಳ ಯಾವ ಶಾಲೆ? ಶರಣಬಸವೇಶ್ವರ ಪಬ್ಲಿಕ್ ಶಾಲೆ ವಿದ್ಯಾರ್ಥಿ ಪಣ್ಣಪ್ಪ ಕಮಕನೂರ್ ಸರ್ ಅವರು ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ವಿದ್ಯಾರ್ಥಿಗಳಿಂದ.
ಯಾವ ಇವ್ರಿಗೆ ಕರ್ಸ್ರಿ, ಕ್ಯಾಂಡಲ್ ಮಾಡ್ತೀರಿ.
ಗೌರವ ವಂದನೆಯನ್ನು ಸಲ್ಲಿಸಿ ಕ್ರೀಡಾಕೂಟದ ಪಥ ಸಂಚಲನ ಮೂಲಕ ಚಾಲನೆ ನೀಡಬೇಕೆಂದು ನಾವು ವಿನಂತಿಸಿಕೊಳ್ತಿದ್ದೇವೆ. ದಯವಿಟ್ಟು ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡ ಶಿಸ್ತಿನ ಸಿಪಾಯಿಗಳಂತೆ ಆಸೀನರಾಗಬೇಕೆಂದು ತಮ್ಮಲ್ಲಿ ವಿನಮ್ರತೆಯಿಂದ ವಿನಂತಿಸಿಕೊಳ್ತಿದ್ದೇವೆ.
ಭಾರತಾಂಬೆಯ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಇಲ್ಲ, ಇಲ್ಲ, ಟೈಮ್ ಇಲ್ಲ.
ಜೋರಾಗಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೋಸ್ಕರ ಆಗಮಿಸಿ ಅನಿವಾರ್ಯ ಕಾರಣಗಳಿಂದ ಕಲಬುರಗಿ ದಕ್ಷಿಣ ವಲಯದವರನ್ನ ಎಲ್ಲ ಕ್ರೀಡಾಪಟುಗಳ ಪರವಾಗಿ, ಈ ವೇದಿಕೆ ಪರವಾಗಿ ಮತ್ತು
ವಲಯದ ಕ್ರೀಡಾಪಟುಗಳು, ಕಲಬುರಗಿ ಕೇಂದ್ರ ವಲಯದ ಕ್ರೀಡಾಪಟುಗಳು ಮುಂದೆ ಸಾಗುತ್ತಾ
ತೀರ್ಪುಗಾರರ ತೀರ್ಪಿಗೆ
ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮೆಲ್ಲರ
ಕ್ರೀಡಾಕೂಟ, ಕ್ರೀಡಾ ತಾರೆಗಳ ಅನ್ವೇಷಣೆಗಳ ಸೆಣಸಾಟ, ಕ್ರೀಡಾಂಗಣವೇ ಸಂಶೋಧನೆಯ ಪ್ರಯೋಗ ಪಾಠ, ಕಷ್ಟ ಸಲಕ ವಂದನೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಚಪ್ಪಾಳೆ, ಚಪ್ಪಾಳೆ. ಕೂಟಗಳ ಕ್ರೀಡಾಪಟುಗಳು ಬೆಳಗಲು. ಅದೇ ರೀತಿಯಾಗಿ ಸರ್ಕಾರಿ ಪ್ರೌಢಶಾಲೆ ಶ್ರೀನಿವಾಸ ಅಡಿಗೆಯ ವಿದ್ಯಾರ್ಥಿನಿಯರು ಅವರಿಂದ ಕೂಡ ಅತಿಥಿ ಮಹೋದಯರಿಗೆ ಗೌರವ ವಂದನೆ. ಮುಂದೆ ಬರುತ್ತೆ.
ಕಾರ್ಯಕ್ರಮವನ್ನು ಧ್ವಜಾರೋಹಣ ಮಾಡುವ ಮುಖಾಂತರ ಹಾಗೂ ಸಸಿಗೆ ನೀರು ಹಾಕುವ ಮುಖಾಂತರವಾಗಿ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್ ಹಾಗೂ ಶಶೀಲ್ ಜಿ ನಮೋಶಿ ಅವರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಶೀಲ್ ಜಿ ನಮೋಶಿ ಹಾಗೂ ಬಸವರಾಜ್ ರಟ್ಕಲ್ ಅವರು ಮಾತನಾಡಿದರು.
ದಲ್ಲಿ ಪಾಲ್ಗೊಂಡಂಥ ಎಲ್ಲ ನನ್ನ ಆತ್ಮೀಯ ದೈಹಿಕ ಶಿಕ್ಷಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಬಂಧುಗಳೇ, ಭಾಳ ಸಂತೋಷದ ಒಂದು ಸಮಾರಂಭ.
ನನಗೆ ಸಂತೋಷ ತಂದುಕೊಡೋದೇನಂತಂದರೆ, ಎಲ್ಲರೂ ಬಹಳ ಉತ್ಸಾಹದಿಂದ ಸಂಬಂಧಪಟ್ಟಂಥ ಕ್ರೀಡೆಯಲ್ಲಿ ಸಂಬಂಧಪಟ್ಟಂಥ ದೈಹಿಕ ಶಿಕ್ಷಕರಾಗಲಿ, ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಲಿ ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಿಕ್ಕೆ ಇಚ್ಛೆಪಡ್ತೇನೆ. ಕ್ಷಮಿಸಬೇಕು, ಸ್ವಲ್ಪ ತಡವಾಗಿ ಬಂದೆ. ತಡವಾಗಿ ಬರಲಿಕ್ಕೆ ಒಂದು ಕಾರಣ ಏನು ಅಂತಂದರೆ, ರಾತ್ರಿ 12, 12:15ಗೆ US open finals ನಡೀತಾ ಇತ್ತು. 12 ಗಂಟೆ, 11:30 ಗಂಟೆಯಿಂದ ಚಾಲೂ ಆಗಿದ್ದು 12:15, 12:30ಗೆ ಪ್ರಾರಂಭ ಆಯಿತು. 3:30, 3:45ರವರೆಗೆ ಅದನ್ನು ನೋಡಿ ಮಲ್ಕೊಂಡೆ. ಅದಾದಮೇಲೆ ಆಡ್ಲಿಕ್ಕೆ ಹೋಗ್ಬಾರ್ದು ಅಂತ ಅನ್ನಿಸ್ತು. ಆದರೂ ಕೂಡ ಚಟ ಬಿಡೋದಿಲ್ಲ, ಹೀಗಾಗಿ ಆಡ್ಲಿಕ್ಕೆ ಹೋದೆ. ಅಲ್ಲಿ ಹೋದ್ಮ್ಯಾಗ ಒಂದು ಸೆಟ್ ಹೆಚ್ಚಿಗೆ ಆಡಿದ್ರಿಂದ ತಡ ಮಾಡಿ ಬಂದಿದ್ದಕ್ಕಾಗಿ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೇಳುತ್ತಾ, ಭಾಳ ಆಸಕ್ತಿಯಿಂದ ಈ ಕ್ರೀಡಾಕೂಟವನ್ನು ತಾವು ಆಯೋಜನೆ ಮಾಡಿದ್ರಿ. ನನ್ನ ಒಂದು ಸಲಹೆ ಈ ಸಂದರ್ಭದಲ್ಲಿ, ಹೇಗೆ ಆರ್ಗನೈಸ್ ಮಾಡ್ತೀರಿ ಅದು ನಿಮಗೆ ಬಿಟ್ಟಿದ್ದು. ನಾವೆಲ್ಲ ರಾಜಕಾರಣಿಗಳು ನಿಮ್ಮಂಗೆ ಪಂಕ್ಚುವಲ್ ಅಲ್ಲ. ನಾವೆಲ್ಲ ಸ್ವಲ್ಪ ಸಮಯ ಪ್ರಜ್ಞೆ ನಮ್ಮಲ್ಲಿ ಕಡಿಮೆ ಇರ್ತದ. ನಾವು ಬರೀ ನಮ್ಮ ನಮ್ಮ ಅಂದರೆ ನಮ್ಮ ನಮ್ಮ ನೋವುಗಳನ್ನು ತಗೊಂಡ್ರೆ ಅಥವಾ ಯಾರಿಗೆ ಹೇಳಲಿಕ್ಕೆ ಬರೋದಿಲ್ಲ. ನಾವು ಮುಂಜಾನೆ 5 ಗಂಟೆಗೆ ಯಾರು ಬಂದರೂ ಮಾತಾಡ್ಬೇಕಾಗ್ತದ, ರಾತ್ರಿ 11 ಗಂಟೆಗೆ ಬಂದರೂ ಮಾತಾಡ್ಬೇಕಾಗ್ತದೆ. ಹೀಗಾಗಿ ಆ ಪಂಕ್ಚುಯಾಲಿಟಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಕಾರಣದಿಂದ ನನ್ನ ಸಲಹೆ ಇಷ್ಟೇ, ನೀವು 9 ಗಂಟೆಗೆ, 9 ಗಂಟೆಗೆ ಅಥವಾ ನಿಮ್ದು ಏನು ಟೈಮ್ ಅದ, ಯಾಕಂದರೆ ಬೇರೆ ಊರಿಂದ ಬರೋರು ಇಲ್ಲೆಲ್ಲ ಸರಡ್ಗಿಯಿಂದ, ಪಟ್ಟಣದಿಂದ ಎಲ್ಲ ಬೇರೆ ಬೇರೆ ಭಾಗದಿಂದ ಬಂದವರಿದ್ದಾರೆ. ಅವ್ರಿಗೆ ನೀವು ಯಾವಾಗ ಲಘು ಕರಿತೀರಿ, ಕರೆದು ನಿಮ್ಮ ಕ್ರೀಡೆಗಳನ್ನು ಶುರು ಮಾಡಿರಿ. ನೀವು ಭೂಷಣ್ಗೌಡ್ರೆ, ನೀವು ಆಟಗಳನ್ನು ಶುರು ಮಾಡಿರಿ. ಅದಾದಮೇಲೆ ಏನು ಫಾರ್ಮ್ಯಾಲಿಟೀಸ್ ಅದ ಅಷ್ಟೇ ಉಳಿಸ್ರಿ. ಇವನ್ ನೀವು ಪರೇಡ್ ಮಾಡಿ ಅದರ ಉಳಿದೆಲ್ಲ ವಿಚಾರಗಳನ್ನು ಮಾಡಿ ನಡೆದಿದ್ರು ಗುಟ್ಟ ಟಾರ್ಚ್ ಆಗಲಿ, ಫ್ಲ್ಯಾಗ್ ಹಾಸ್ಟಿಂಗ್ ಆಗಲಿ ಅಥವಾ ಇಲ್ಲಿ ಉದ್ಘಾಟನೆ ಇತ್ಯಾದಿ ಅದನ್ನು ಆಮೇಲೆ ಮಾಡ್ಬೋದು. ಇಲ್ದಿದ್ರೆ 11, 11:30, 12 ಗಂಟೆಗೆ ಉದ್ಘಾಟನೆ ಮಾಡ್ತೀವಿ ಅಂತಂದ್ರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಸರಿ ಆಗಲಿಕ್ಕಿಲ್ಲ. ಅದನ್ನು ಸರಿಪಡಿಸೋಣ, ನಾವು ಕೂಡ ಪಂಕ್ಚುಯಲ್ ಆಗಿ ಬರುವಂಥ ಒಂದು ಪ್ರಯತ್ನ ಮಾಡ್ತೀವಿ ಅಂತಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಒಂದು ಮಾತ್ರ ಇದೇ ನಾ ಜಮಖಂಡಿ ಅವರಿಗೆ ಮತ್ತು ಗೋನಾಯಕ್ ಅವರಿಗೆ ಹೇಳ್ತಿದ್ದೆ. ಪಾರ್ಟಿಸಿಪೆಂಟ್ಸ್, ವಿದ್ಯಾರ್ಥಿಗಳು ಅಂದರೆ ಎಲ್ಲಿ ಎಲ್ಲ ಕಡೆ ಬರೀ ಗರ್ಲ್ಸ್ ಸ್ಟೂಡೆಂಟ್ ಜಾಸ್ತಿ ಇದ್ದಾರೆ. ಜಾಸ್ತಿ ಅನ್ನೋ 90% ಅವರೇ ಇದ್ದಾರೆ. ಆಮೇಲೆ ಇಲ್ಲಿ 99% ಇಲ್ಲಿ ಕೂತಂಥವ್ರು ಎಲ್ಲರೂ ಗಂಡಸರಿದ್ದಾರೆ, ಅಂದರೆ ಮಹಿಳೆಯರು ಕಡಿಮೆ. ಇದೇನಿದು ಗೋನಾಯಕ್ ಅವರೇ, ಸ್ವಲ್ಪ ಎಲ್ಲೋ ದಾಲ್ ಮೇ ಕುಚ್ ಕಾಲಾ ಹೈ. ಏನು ಒಂದ್ಸಲ ನೋಡ್ರಿ, ಇದು ಹೆಂಗೆ ಸರಿಪಡಿಸ್ತೀರಿ. ಅದು ಅವ್ರು ಏನಾರ ಮನ್ಸು ಮಾಡಿದ್ರ ಅಂದ್ರೆ ನಿಮ್ಗೆ ಎಲ್ಲರಿಗೂ ಸರಿಸಿ ಅವರು ನಾವೇ ಬರ್ತೀವಿ ನೋಡ್ರಿ ಅಂತ ನಂದು ಹೇಳ್ತಾರೆ. ಪಾಪ ಇಲ್ಲಿ ಮಹಿಳೆಯರು ಒಬ್ಬರೇ ಅವ್ರ, ಅವರು ಅಂತಾರೆ ಹೌದ್ರಿ ಖರೆ ಅದ ರೀ, ನಮ್ಗೆ ಅಧಿಕಾರ ಕೊಡಲ್ಲ ನೋಡ್ರಿ ಅಂತ ನಂದು ಅವ್ರ ಕಂಪ್ಲೇಂಟ್ ಅದ, ನನ್ಗೆ ಹೇಳಿಲ್ಲ. ಆದ್ರೆ ಪಾಪ ಒಬ್ಬರೇ ಕುಂತಿದ್ದು ನೋಡಿ ನನಗೆ ಅನಿಸ್ತದ ಒಂದು ಸ್ವಲ್ಪ ಅದನ್ನು ಸರಿಪಡ್ಸೋಣ, ಅವ್ರದ್ದು ಪಾರ್ಟಿಸಿಪೇಷನ್ ಇದರಲ್ಲಿ ಇರಲಿ ಅಂತ ನಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಕ್ರೀಡೆಗೆ ನಾವು ಭಾಳ ಮಹತ್ವ ಕೊಡಬೇಕಂತ ಕಂಪೇರಿಟಿವ್ಲಿ ನಾನು ಕಂಡಿದ್ದು ಗುಲ್ಬರ್ಗ ಜಿಲ್ಲೆ ಇತ್ತೀಚೆಗೆ ಹೆಚ್ಚಿನ ಆಸಕ್ತಿಯನ್ನು ತಾವೆಲ್ಲ ತೆಗೆದುಕೊಳ್ತಾ ಇದ್ದೀರಿ. ಸ್ಟೇಡಿಯಂ ಕೂಡ ನಾನು ನೋಡ್ತಿದ್ದಂಗೆ ಮೊನ್ನೆ ಒಂದು ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇದ್ರು, ಸಾಕಷ್ಟು ಹಣ ಇವತ್ತು ಈ ಸ್ಟೇಡಿಯಮಲ್ಲಿ ಅವ್ರು ಖರ್ಚು ಮಾಡ್ತಾ ಇದ್ದಾರೆ. ಆದರೆ ಈ ನಿಟ್ಟಿನಲ್ಲಿ ನಂದು ಒಂದೇ ಸಲಹೆ, ನನ್ನ ಸಲಹೆ ಏನಂತದ ಅಂತಂದರೆ, ಅದನ್ನು ದಯವಿಟ್ಟು ಅಧಿಕಾರಿಗಳು, ಮೇಲಾಧಿಕಾರಿಗಳಾಗಲಿ, ಯಾರೇ ಆಗಲಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಲಿ, ಮತ್ತು ಯಾರೇ ಆಗಲಿ, ಯಾಕಂತ ಆ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇಲ್ಲೊಂದು ಇಂಡೋರ್ ಸ್ಟೇಡಿಯಮನ್ನು ಮಾಡಿದ್ರಿ ತಾವು. ಬಹುಶಃ ಅದು ಇಂಡೋರ್ ಕಬಡ್ಡಿ ಇರಬೇಕು, ಕಬಡ್ಡಿ ಮತ್ತು
ಬಸವರಾಜ ರಟ್ಕಲ್ ಅಂತ, ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಾರ್ಯಾಲಯ, ಕಲಬುರಗಿ ದಕ್ಷಿಣ.
ಸ್ವಲ್ಪ ಸೌಂಡ್ ಮಾಡಬಾರ್ದು.
ಇವತ್ತು ನಾವು ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ 2025-26ನೇ ಸಾಲಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ತಾಲೂಕಾ ಮಟ್ಟದ ಕ್ರೀಡಾಕೂಟವನ್ನು ಸಂಘಟನೆ ಮಾಡ್ತಾ ಇದ್ದೇವೆ. ಇದು ಸುಮಾರು ಒಂದು ತಿಂಗಳಿಂದ ಇದರ ತಯಾರಿನ ಮಾಡಿದ್ದೀವಿ. ಈ ವರ್ಷ ಹೊಸದಾಗಿ ಒಂದು ಆನ್ಲೈನ್ ಪ್ರಕ್ರಿಯೆ, ಅರ್ಹತಾ ಪ್ರಮಾಣ ಪತ್ರನ ಸಬ್ಮಿಟ್ ಮಾಡಬೇಕಾಗಿತ್ತು. ಬಹಳಷ್ಟು ಸಮಸ್ಯೆ ಬಂದರೂ ಕೂಡ ನಮ್ಮ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಣ ಬಾಂಧವರು ತಾವು ತಮ್ಮ ಕಾರ್ಯವನ್ನು ನಿಷ್ಪಕ್ಷಪಾತವಾಗಿ ರಾತ್ರಿ ಹಗಲೆನ್ನದೆ ದುಡಿದ ಪ್ರಯುಕ್ತ ಇವತ್ತು ಸುಮಾರು 4894 ಮಕ್ಕಳು ನಮ್ಮ ತಾಲೂಕಿನಲ್ಲಿ ನೋಂದಾಯಿಸಿಕೊಂಡು ಭಾಗವಹಿಸಿದ್ದಾರೆ. ಇವತ್ತು ತಾಲೂಕು ಇದರಲ್ಲಿ ಸುಮಾರು 606 ಮಕ್ಕಳು ಭಾಗವಹಿಸಬೇಕು. ಆದ್ರೆ ಬೇರೆ ಬೇರೆ ಮಕ್ಕಳು ಬೇರೆ ಇವೆಂಟ್ನಲ್ಲಿರೋದ್ರಿಂದ 460ರಿಂದ 480 ಮಕ್ಕಳು ಇವತ್ತು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಜಿಲ್ಲೆಗೆ ಸುಮಾರು 1150 ಮಕ್ಕಳು ನಮ್ಮ ತಾಲೂಕಿನಿಂದ ಭಾಗವಹಿಸಲಿಕ್ಕೆ ಹೋಗ್ತಾರೆ. ಸುಮಾರು 13 ನೇರ ಆಯ್ಕೆ ಕ್ರೀಡಾಕೂಟಗಳಿದ್ದಾವೆ. ಅವು ಕೂಡ ಈಗಾಗಲೇ ತಾಲೂಕಾ ಮಟ್ಟ ಮುಗಿದಾಗಿದೆ. ಇವತ್ತು ನಾವು ಖೋಖೋ, ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್ ಹಾಗೂ ಅಥ್ಲೆಟಿಕ್ಸ್ಗಳನ್ನು ಇಲ್ಲಿ ಸಂಘಟನೆ ಮಾಡ್ತಾ ಇದ್ದೀವಿ. ಗೆದ್ದಂಥ ಮಕ್ಕಳು ಮತ್ತೆ ಜಿಲ್ಲಾ ಮಟ್ಟಕ್ಕೆ ಹೋಗ್ತಾರೆ, ಜಿಲ್ಲೆಯಿಂದ ವಿಭಾಗ ಮಟ್ಟಕ್ಕೆ ಹೋಗ್ತಾರೆ, ವಿಭಾಗದಿಂದ ರಾಜ್ಯಕ್ಕೆ ಹೋಗ್ತಾರೆ. ಇದೇ ರೀತಿ ಈ ಸಂದರ್ಭದಲ್ಲಿ ನಾವು ಯಶಸ್ವಿಯಾಗಿ ಕ್ರೀಡೆಗಳನ್ನು ಮಾಡೋದ್ರ ಮೂಲಕ ನಮ್ಮ ನಿರ್ಣಾಯಕರು ಅತ್ಯುತ್ತಮವಾದ ಕೆಲಸವನ್ನು ನಮ್ಮ ದೈಹಿಕ ಶಿಕ್ಷಣ ಬಾಂಧವರು ನಿರ್ವಹಿಸಿದ ಪ್ರಯುಕ್ತ ಈ ಎಲ್ಲ ಶ್ರೇಯ ಕೂಡ ನಾನು ತಾಲೂಕಿನ ದೈಹಿಕ ಶಿಕ್ಷಣ ಬಾಂಧವರಿಗೆ ಇಲಾಖೆ ಪರವಾಗಿ ಅರ್ಪಿಸ್ತಾ ಇದ್ದೀನಿ.
ಯಾವ ತಾಲೂಕಿನಿಂದ ಬಂದಿದ್ದಾರೆ ಸರ್ ಪಾರ್ಟಿಸಿಪೇಟ್ ಮಾಡೋ ಹುಡುಗರು?
ಭಾಗವಹಿಸ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳು ನಮ್ಮ ಕಲಬುರಗಿ ತಾಲೂಕಾ ದಕ್ಷಿಣ ವಲಯನೇ. ಇದರಲ್ಲಿ ಸುಮಾರು ನಾವು ಝೋನ್ಗಳನ್ನಾಗಿ ಮಾಡಿದ್ದೀವಿ. ಪ್ರಾಥಮಿಕದಲ್ಲಿ ಮೂರು ಝೋನು, ಒಂದು north, north, south ಮತ್ತು ಸೆಂಟ್ರಲ್ ಝೋನ್ ಅಂತ.
Under 17 boys and girls volleyball match for under 17 boys and girls.
ಪ್ರೌಢಶಾಲೆಗಳಲ್ಲಿ ನಾಲ್ಕು ಝೋನ್ಗಳಾಗಿ ಮಾಡಿದ್ದೀವಿ. ಒಂದು ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಝೋನ್ಗಳಲ್ಲಿ. ಅದು ಹೇಗೆ ಮಾಡಿದ್ದೀವಿ ಅಂದ್ರೆ, ಹೊಸದಾಗಿ ಈ ಒಂದು ಆನ್ಲೈನ್ ಪ್ರಕ್ರಿಯೆ ಆದಾಗ ಸಮಸ್ಯೆಗಳು ಬಂದಿದ್ದಕ್ಕೆ ಸುಮಾರು ನಮ್ಮ ಹತ್ರ 19 ಕ್ಲಸ್ಟರ್ಗಳಿದ್ದಾವೆ. ಆ 19 ಕ್ಲಸ್ಟರ್ಗಳನ್ನು ಒಡೆದು ಹಾಕ್ಬಿಟ್ಟು ಒಂದೇ ಟೂರ್ನಮೆಂಟ್ನಲ್ಲಿ ಎರಡೆರಡು ಟೂರ್ನಮೆಂಟ್ ಆಗುವಾಗ ಮಾಡಿದ್ದೀವಿ. ಒಂದು ಕ್ಲಸ್ಟರ್ ಲೆವೆಲ್ ಟೂರ್ನಮೆಂಟ್ ಆಗಿದೆ, ಇನ್ನೊಂದು ಅದೇ ಟೂರ್ನಮೆಂಟ್ನಲ್ಲಿ ಜೋನಲ್ ಲೆವೆಲ್ ಟೂರ್ನಮೆಂಟ್ನು ಕೂಡ ಕಂಡಕ್ಟ್ ಮಾಡಿದ್ದೀವಿ. ಇದರ ಶ್ರೇಯ ನಮ್ಮಲ್ಲಿ ಮುಖ್ಯವಾಗಿ ರಘುನಾಥ್ ಮೊಸರ್ಬು ಹಾಗೂ ಅಶೋಕ್ ಹಾಗೂ ಇನ್ನೊಬ್ಬರು ಬಸವರಾಜ್ ಸಜ್ಜನ್ ಶೆಟ್ಟಿ ಅಂತ ಇದೊಂದು ಹೊಣೆಗಾರಿಕೆ ಹೊತ್ಕೊಂಡು ರಾಜ್ಯಾದ್ಯಂತ ಈ ಒಂದು ಪ್ರಕ್ರಿಯೆ ಇದೆ. ಈ ಒಂದು ಸಮಸ್ಯೆ ನಮ್ಮ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ಆದಂಥ ರಾಜಶೇಖರ್ ಗೋನಾಯಕ್ ಸರ್ ಅವರು.
ಪ್ರೌಢಶಾಲಾ ಬಾಲಕ ಮತ್ತು ಬಾಲಕಿಯರಿಗಾಗಿ ವಾಲಿಬಾಲ್ ಮ್ಯಾಚ್ ನಡೆಸಲಾಗ್ತದೆ.
ಕೂಡ ಗೊತ್ತಿದೆ.
ಹಾಗಾಗಿ ವಾಲಿಬಾಲ್ ಅಂಕಣಕ್ಕೆ ಹೋಗಿ ವರದಿ ಮಾಡಿಕೊಳ್ಬೇಕು.
ನನ್ನ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥ ಗ್ರೇಡ್ 1 ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷರು ರಾಜು ದೊಡ್ಡಮನಿಯವರು, ಮಹೇಶ್ ಬಸರ್ಕೋಡವರು, ಮೈಬೂಬ್ ಕಾಜಿ ಅವರು, ಬಸವರಾಜ್ ಹೇರೂರವರು, Mallanna ಬಿದ್ನೂರವರು, ಎಲ್ಲ ನನ್ನ ಸಂಘದ ಎಲ್ಲ ಬಂಧುಗಳು ನನ್ನ ಜೊತೆಗೆ ತಮ್ಮ ಕೈ ಜೋಡಿಸಿದ್ದಕ್ಕಾಗಿ ಇವತ್ತು ಯಶಸ್ವಿಯಾಗಿ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ನಾವು ಸಂಘಟನೆಯಲ್ಲಿ ಮಾಡ್ತಾ ಇದ್ದೀವಿ.
Campbell High School Kalaburagi, JSS Honnapalagi, Don Bosco, MDRS Kalnur.
ಎಲ್ಲ ಮಕ್ಕಳು ಈ ಸುಸಂದರ್ಭದಲ್ಲಿ ಅತ್ಯುತ್ತಮವಾದಂಥ ತಮ್ಮ ಸ್ಪರ್ಧೆಯನ್ನು ನೀಡುವುದರ ಮೂಲಕ ವಿಜೇತರಾಗಿ ಜಿಲ್ಲಾ ಮಟ್ಟಕ್ಕೆ ಹೋಗ್ಲಿ ಅಂತ ಆ ಭಗವಂತನ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಬಸವರಾಜ್ ರಟಕಲ್, ತಾಲೂಕಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಕಲಬುರಗಿ ದಕ್ಷಿಣ.
ಕಾರ್ಯಕ್ರಮದಲ್ಲಿ ಬಸವರಾಜ್ ರಟ್ಕಲ್, ವಿಜಯಕುಮಾರ್ ಜಮಖಂಡಿ, ಚಂದ್ರಕಾಂತ್ ಕಿಣಗಿ, ಡಾಕ್ಟರ್ ಪ್ರಕಾಶ್ ರಾಠೋಡ್, ಸಂತೋಷ್ ಕೋಬಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report, RJ 32 Kannada news, Kalaburagi.